ದೇಶದ ಕುತೂಹಲ ಕೆರಳಿಸಿರುವಂತಹ ಬಿಹಾರ ವಿಧಾನಸಭೆ ಚುನಾವಣೆ ಎರಡು ಎರಡು ಹಂತದಲ್ಲಿ ಮತದಾನ ನಡೆಯುತ್ತೆ. ಹದಿನಾಲ್ಕಕ್ಕೆ ಫಲಿತಾಂಶ ಪ್ರಕಟ ಆಗುತ್ತೆ. ಮೊದಲ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಕೆಗೆ ಶುಕ್ರವಾರ ಕೊನೆ ದಿನ ಆಗಿತ್ತು. ಆ ನಾಮಪತ್ರ ಹಿಂತೆಗೆಯೋದಕ್ಕೆ ಇವತ್ತು ಕೊನೆ ದಿನ ಆಗಿದೆ. ಎರಡನೇ ಹಂತದ ಮತದಾನಕ್ಕೆ ನಾಮಪತ್ರ ಸಲ್ಲಿಕೆಗೆ ಇವತ್ತು ಕೊನೆ ಆಗಿದೆ. ನಾಮಪತ್ರ ಹಿಂತೆಗೆಯೋದಕ್ಕೆ ಸಮಯಾವಕಾಶ ಇದೆ. ಇಲ್ಲಿ ಗಮನಿಸಬೇಕಾದಂತ ವಿಚಾರ ಏನು ಅಂದ್ರೆ, ಎನ್ ಡಿ ಎ ಒಕ್ಕೂಟ ಒಮ್ಮತಕ್ಕೆ ಬಂದು ಬಂಧನ್ ಅಂತ ಕರೆಸ್ಕೊಳ್ಳುವ India bloc, R J D, Congress, C P M ಹಾಗೇನೆ ಆ ಜನ ವಿಕಾಸ್ ಇನ್ಸಾನ್ ಪಾರ್ಟಿ, ಈ ಎಲ್ಲ ಪಾರ್ಟಿಗಳು ಸೀಟು ಹಂಚಿಕೆಯಲ್ಲಿ ಒಮ್ಮತಕ್ಕೆ ಬರೋದಕ್ಕೆ ವಿಫಲ ಆಗಿದೆ. ತಮ್ಮ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿವೆ. ಆರ್ ಜೆ ಡಿ ನೂರ ನಲವತ್ಮೂರು ಸ್ಥಾನಗಳಿಗೆ ತನ್ನ ಅಭ್ಯರ್ಥಿಯನ್ನ ಅಂತಿಮ ಮಾಡಿದೆ. ಕಾಂಗ್ರೆಸ್ ಅರವತ್ತೊಂದು ಸ್ಥಾನಗಳಿಗೆ, ಸಿಪಿಎಂ, ಸಿಪಿಐ, ಸಿಪಿಎಂ ಎಲ್ಲ ಸೇರಿ ಇಪ್ಪತ್ತು ಸ್ಥಾನಗಳಿಗೆ, ಜೆಎಂಎಂ ಜಾರ್ಖಂಡ್ ಮುಕ್ತಿ ಮೋರ್ಚಾ ಹೇಮಂತ್ ಸೋರೆನ್ ಅವರ ನೇತೃತ್ವದ ಪಕ್ಷ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿತ್ತು. ಆದ್ರೆ ಈಗ ಸ್ಪರ್ಧೆಯನ್ನ ನಾನು ಹಿಂದೆ ಸರಿತಾ ಇದ್ದೀನಿ ಅಂತ ಅದು ಸ್ಪಷ್ಟಪಡಿಸಿದೆ. ಇದಕ್ಕೆ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಪಿತೂರಿಯೇ ಕಾರಣ ಜೆಎಂಎಂ ಸ್ಪರ್ಧೆಯಿಂದ ಹಿಂದೆ ಸರಿತಿರೋದಕ್ಕೆ ಅಂತ ಆಡಳಿತಾರೂಢ ಎನ್ಡಿಎ ಆರೋಪವನ್ನ ಮಾಡಿದೆ. ಈ ನಡುವೆ ಹರಿಯಾಣಗಳಲ್ಲಿ ಸ್ವತಂತ್ರ ಸ್ಪರ್ಧೆಯನ್ನ ಮಾಡ್ತಿದೆ. ಒಟ್ಟಾರೆ ಅಲ್ಲಿನ ವಿಶ್ಲೇಷಣೆಯನ್ನ ನೋಡ್ತಾ ಇದ್ರೆ ಇಂಡಿಯಾ ಒಕ್ಕೂಟ ಒಂದು ಸ್ಪಷ್ಟ ನಿಲುವಿಗೆ ಬರದೇ ಇರೋದು ಹಿನ್ನಡೆಯನ್ನ ತರತ್ತಾ, ಅದ್ರ ಜೊತೆಗೆ ಪ್ರಶಾಂತ್ ಕಿಶೋರ್ ಕೂಡ ಕಣದಲ್ಲಿರೋದ್ರಿಂದ ಏನಾಗುತ್ತೆ ಅನ್ನೋ ಬಹಳ ಕುತೂಹಲ ಇಲ್ಲಿದೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಧರಣೇಶ್ ಬೂಕನಕೆರೆ ಅವರಿದ್ದಾರೆ. ನಮಸ್ಕಾರ ಧರಣೇಶ್ ಅವರೇ, ಸ್ವಾಗತ.
ನಮಸ್ಕಾರ.
ಬಿಹಾರ ಚುನಾವಣೆಯಲ್ಲಿ ಅಂದ್ರೆ ಕಳೆದ ಆರು ತಿಂಗಳು ಒಂದು ಹಾ ಕಳೆದ ಆರು ತಿಂಗಳು ಒಂದು ವರ್ಷದಿಂದ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಜಂಟಿಯಾಗಿ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡಿದ್ರು.
ನಮಸ್ಕಾರ.
ಇಡೀ ರಾಜ್ಯಾದ್ಯಂತ ಓಡಾಡಿದ್ರು, ಹಾಗೇನೆ ಕನ್ನಯ್ಯ ಕುಮಾರ್ ಕೂಡ ಓಡಾಡಿದ್ರು. ಹಾಗಾಗಿ ಸೀಟ್ ಹಂಚಿಕೆಯಲ್ಲಿ ತೊಂದರೆ ಆಗೋದಿಲ್ಲ, ಈ ಸರಿ ಏನಾದ್ರೂ ಮಾಡ್ತಾರೆ ಅನ್ನೋದೊಂದು ನಿರೀಕ್ಷೆ ಇತ್ತು. ಆದ್ರೆ ಅಂತಿಮವಾಗಿ ಸೀಟು ಹಂಚಿಕೆ ಅಂತ ಬಂದಾಗ ಒಮ್ಮತಕ್ಕೆ ಬರೋಕ್ ಸಾಧ್ಯನೇ ಆಗಿಲ್ಲ, ಬಿಡಿಬಿಡಿಯಾಗಿನೇ ಹೋರಾಟ ಮಾಡ್ತಾರೆ. ಇದೆಲ್ಲವನ್ನ ಗಮನಿಸಿದ್ರೆ ಚುನಾವಣೆ ಯಾವ ದಾರಿಯಲ್ಲಿ ಸಾಗ್ತಾ ಇದೆ ಅಂತ ಅನ್ಸುತ್ತೆ. ತಮ್ಮ ವಿಶ್ಲೇಷಣೆ ಏನು, ತಮ್ಮ Point of View ಏನು?
ಆಕ್ಚುಲಿ ಮೊದಲಿಗೆ ಅಂದ್ರೆ ಬಿಹಾರದ ಚುನಾವಣಾ ಪ್ರಕ್ರಿಯೆಗಳು ಶುರುವಾದ ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನ್ ಲೇಟ್ ಆಗಿ ಚುನಾವಣಾ ದಿನಾಂಕವನ್ನು ಪ್ರಕಟಿಸಿತು. ಲೇಟ್ ಆಗಿಲ್ಲ ಮೀನ್ಸ್ ಅದಕ್ಕೂ ಮುನ್ನ ಈ ಚುನಾವಣಾ ಹೀಟ್ ಶುರು ಆಯ್ತಲ್ಲ, ಆ ಸಂದರ್ಭದಲ್ಲಿ ಇಂಡಿಯಾ ಮೈತ್ರಿಕೂಟ ಮುನ್ನಡೆ ಸಾಧಿಸಿದೆಯೇನೋ ಅನ್ನುವಂಥ ಒಂದು ಭಾವನೆ ವ್ಯಕ್ತ ಆಗ್ತಿತ್ತು. ಯಾಕೆ ಅಂತಂದ್ರೆ ಮತಗಳ್ಳತನದ ಆರೋಪವನ್ನ ಮಾಡಿ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಬಿಹಾರದಾದ್ಯಂತ ಬಹಳ ದೊಡ್ಡ ಯಾತ್ರೆಯನ್ನ ಮಾಡಿದ್ರು.
ಜನಾಧಿಕಾರ ಯಾತ್ರೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಜನರಿಂದನೂ ಕೂಡ ಬಹಳ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತ ಆಗಿತ್ತು. ಅದರಿಂದಾಗಿ ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿಗಿಂತನೂ ಕೂಡ ಈ ಸಲ ಹೆಚ್ಚು ಸದೃಢವಾಗಿರಬಹುದು ಅನ್ನುವಂತಹ ಅಂದಾಜು ಸಿಗ್ತಾ ಇತ್ತು. ಆದ್ರೆ ಸೀಟು ಹಂಚಿಕೆಯ ಸಂಬಂಧ ಇಂಡಿಯಾ ಮೈತ್ರಿಕೂಟದಲ್ಲಿರುವಂತಹ ಬಿರುಕುಗಳು ಬಹಳ ದೊಡ್ಡದಾಗಿದ್ದಾವೆ. ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇದಾವೆ. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಲ್ಲವೂ ಸರಿ ಇದೆ ಅಂತ ಖಂಡಿತ ಅಲ್ಲ. ಫಾರ್ ಎಕ್ಸಾಂಪಲ್, ಅಲ್ಲೂ ಕೂಡ ಮೋದಿ, ಅಮಿತ್ ಶಾ ಮತ್ತು ನಿತೀಶ್ ಕುಮಾರ್ ನಡುವೆ ಶೀತಲ ಸಮರ ನಡೀತಾನೆ ಇದೆ. ಯಾಕೆಂದ್ರೆ ಈ ಬಾರಿ ಆದ್ರೂ ಬಿಜೆಪಿ ತನ್ನ ಮುಖ್ಯಮಂತ್ರಿಯನ್ನ, ಅಂದ್ರೆ ಬಿಜೆಪಿ ಮುಖ್ಯಮಂತ್ರಿಯನ್ನ ಮಾಡಬೇಕು, ಯಾಕೆಂದ್ರೆ ಈಗ ನಿತೀಶ್ ಕುಮಾರ್ ಅವಧಿ ಮುಗ್ದಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತು. ಆ ಕಾರಣಕ್ಕೋಸ್ಕರ ಅದರದೇ ಆದಂತಹ ತಯಾರಿಯನ್ನ ನಡೆಸ್ತಾ ಇತ್ತು. ಸೀಟು ಹಂಚಿಕೆಯಲ್ಲಿ ಚೌಕಾಸಿಯನ್ನ ಮಾಡ್ತಾ ಇತ್ತು. ವಿಶೇಷವಾಗಿ ಚಿರಾಗ್ ಪಾಸ್ವಾನ್ ಅವರಿಗೆ ಹೆಚ್ಚಿನ ಆದ್ಯತೆಯನ್ನ ಬಿಜೆಪಿ ಕೊಡ್ತಿತ್ತು. ನಿತೀಶ್ ಕುಮಾರ್ ಚಿರಾಗ್ ಪಾಸ್ವಾನ್ ಅವರನ್ನ ಕಂಟ್ರೋಲ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ನಿತೀಶ್ ಕುಮಾರ್ ಎಷ್ಟೇ ಹೇಳಿದ್ರು ಕೂಡ ಅದನ್ನ ಕೇಳದೆ ಬಿಜೆಪಿ ಚಿರಾಗ್ ಪಾಸ್ವಾನ್ ಅವ್ರಿಗೆ ಸ್ವಲ್ಪ ಹೆಚ್ಚಿಗೆನೆ ಮಣೆ ಹಾಕ್ತು. ನಾನು ಒಂದು ಎಕ್ಸಾಂಪಲ್ ಹೇಳಿದೆ ಅಷ್ಟೇ, ಅಂದ್ರೆ ನಿತೀಶ್ ಕುಮಾರ್ ಮತ್ತು ಮೋದಿ ನಡುವೆ ಇರುವಂತಹ ಶೀತಲ ಸಮರದ ಬಗ್ಗೆ. ಹೀಗೆ ಬಹಳಷ್ಟು ಫ್ಯಾಕ್ಟರ್ಸ್ಗಳಿದಾವೆ. ಚಿರಾಗ್ ಪಾಸ್ವಾನ್ ಪಾರ್ಟಿ ಲೋಕ ಜನಶಕ್ತಿ ವಿರುದ್ಧ ಜೆ ಡಿ ಯು ಅಭ್ಯರ್ಥಿಗಳು ಕಣಕ್ಕಿಳಿದಿದೆ. ಅದೇ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ವಿರುದ್ಧ ಜಿತನ್ ರಾಮ್ ಮಾಂಜಿ ಅವರ ಪಕ್ಷ ಕಣಕ್ಕಿಳಿದಿದೆ. ಉಪೇಂದ್ರ ಕುಶ್ವಾಹ ಅವರ ಪಕ್ಷ ಕೂಡ ಒಂದೆರಡು ಕಡೆ ಅಖಾಡಕ್ಕಿಳಿದಿದೆ. ಈ ರೀತಿ ಅಲ್ಲಿ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಬಟ್ ಇಂಡಿಯಾ ಮೈತ್ರಿಕೂಟ ಸಮಸ್ಯೆ ಇನ್ನೂ ದೊಡ್ಡದಾಗಿದೆ. ಆ ಪೈಕಿ ಬಗೆಹರಿದಿರೋದು ಅಂತಂದ್ರೆ ಜೆ ಎಂ ಎಂ ಕೂಡ ಇಡೀ ಬಿಹಾರದಲ್ಲಿ, ಅಂದ್ರೆ ಎಲ್ಲ ಕಡೆ ಆಗ್ತಿರ್ಲಿಲ್ಲ ಅವರು, ಬಟ್ ನಾವು ಒಟ್ಟ ಒಂಟಿ ಏಕೈಕವಾಗಿ ನಾವು ಸ್ಪರ್ಧೆ ಮಾಡ್ತೀವಿ, ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಿದ್ರು. ಆದ್ರೆ ಅವರನ್ನ ಮನವೊಲಿಸೋದ್ರಲ್ಲಿ ಜಮ್ಮು ಇಂಡಿಯಾ ಮೈತ್ರಿಕೂಟದ ನಾಯಕರು ಯಶಸ್ವಿ ಆಗಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಮತ್ತು ಲಾಲು ಪ್ರಸಾದ್ ಯಾದವ್ ಮಾತಾಡಿಯೂ ಕೂಡ ಈಗಲೂ ಇಂಡಿಯಾ ಮೈತ್ರಿಕೂಟದ ಪ್ರಮುಖ ಎರಡು ಪಕ್ಷಗಳಾದಂತಹ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ನಡುವೆ ಎಲ್ಲ ವಿಷಯಗಳಲ್ಲೂ ಒಮ್ಮತ ಮೂಡಿಲ್ಲ. ಅದರಲ್ಲೂ ಸೀಟು ಹಂಚಿಕೆ ವಿಷಯದಲ್ಲಿ, ಅಭ್ಯರ್ಥಿಗಳ ಆಯ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ಅಂದ್ರೆ ಬೇರೆ ಪಕ್ಷಗಳ ಪರಿಸ್ಥಿತಿ ಏನೇ ಇರ್ಬೋದು, ಈ ಎರಡು ದೊಡ್ಡ ಪಕ್ಷಗಳ ನಡುವೆ ಹೊಂದಾಣಿಕೆ ಕಾಣಿಸ್ತಾ ಇರೋದು ಅವ್ರಿಗೆ ಫಲಿತಾಂಶದ ಮೇಲೆ ಪರಿಣಾಮವನ್ನ ಬೀರಬಹುದು ಅಂತ ಹೇಳಲಾಗ್ತದೆ ಈಗಿನ ಪರಿಸ್ಥಿತಿಗಳ ಪ್ರಕಾರ.
ಓಕೆ, ಈಗ ಯಾವುದೇ ಒಂದು ಮಹಾಮೈತ್ರಿಕೂಟ, ಅದು ಇಂಡಿಯನ್ ಇರ್ಲಿ ಅಥವಾ ಇಂಡಿಯಾ ಒಕ್ಕೂಟನೇ ಇರ್ಲಿ, ಒಂದ್ ಸಣ್ಣ ಪುಟ್ಟ ನೀವು ಹೇಳಿದ ಶೀತಲ ಯುದ್ಧಗಳು ಇರುತ್ತೆ. ಈಗ ಮಹಾರಾಷ್ಟ್ರದಲ್ಲೂ ನೋಡಿದ್ರೆ ಅನೇಕ ಕಡೆಗಳಲ್ಲಿ ಶಿಂದೆ ಬಣ ಹಾಗೇನೆ ಎನ್ ಸಿ ಪಿ, ಬಿಜೆಪಿ ಅವರವರ ಅಭ್ಯರ್ಥಿಗಳೇ ಕಣದಲ್ಲಿದ್ರು. ಅಂದ್ರೆ ಕೆಲವು ಕ್ಷೇತ್ರಗಳಿಗೆ ಅದು ಸೀಮಿತ ಆಗಿತ್ತು, ಆದ್ರೆ ಒಕ್ಕೂಟದ ಮೇಲೆ ಅದು ಪರಿಣಾಮವನ್ನ ಬೀರ್ಲಿಲ್ಲ. ಇಲ್ಲೂ ನಾವು ಕಳೆದ ಬಾರಿ ನೂರ ನಲವತ್ತು ಕ್ಷೇತ್ರ ಸ್ಪರ್ಧೆ ಮಾಡಿದಂತ ಜೆಡಿಯು ನೂರ ಮೂರು ಒಪ್ಕೊಂಡಿದೆ. ಚಿರಾಗ್ ಪಾಸ್ವಾನ್ ಅವರಿಗೆ ಇಪ್ಪತ್ತೊಂಬತ್ತು ಸ್ಥಾನ ಕೊಟ್ಟಾಗ ಅಂದ್ರೆ ಬಹಿರಂಗವಾಗಿ ನಮಗೆ ಸೀಟ್ ಬೇಕೇ ಬೇಕು ಅಂತ ಕಚ್ಚಾಡ್ತಾ ಇಲ್ಲ, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ, ಒಳಗಿಂದ ಇದ್ದೇ ಇರುತ್ತೆ. ಆದ್ರೆ ಇಂಡಿಯಾ ಮೈತ್ರಿಕೂಟದೊಳಗೆ ಇರೋದೇ ಪಕ್ಷಗಳ ಕಡಿಮೆ, ಆದ್ರೂ ಕೂಡ ಒಂದು ಒಗ್ಗಟ್ಟಿಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಇದನ್ನ ಹೇಗೆ ನೋಡ್ಬೇಕಾಗತ್ತೆ? ಅಟ್ಲೀಸ್ಟ್ ಒಂದು ಬಹಿರಂಗವಾಗಿ ಕೊಟ್ಕೊಂಡು ಆಂತರ್ಯದಲ್ಲಿ ಬೇರೆ ರೀತಿಯಾಗಿ ನಡ್ಕೋಬಹುದಾಗಿತ್ತು, ಆ ಸ್ಪಷ್ಟತೆಗೂ ಬಂದಿಲ್ವಲ್ಲ, ಬರೋದಕ್ಕೆ ಸಾಧ್ಯ ಆಗಿಲ್ವಲ್ಲ.
ಅದೇ ಅದನ್ನೇ ಸಮಸ್ಯೆ ಸಮಸ್ಯೆ ಆಗಿರೋದು. ಮತ್ತೆ ನಾನು ಅದಕ್ಕೆ ಹೇಳಿದ್ದು, ಈ ಎನ್ ಡಿ ಎ ಮೈತ್ರಿಕೂಟದಲ್ಲೂ ಸಮಸ್ಯೆಗಳು ಇವೆ, ಆದ್ರೆ ಆ ಸಮಸ್ಯೆಗಳನ್ನು ಮೀರಿದ ಒಂದು ಹಂತದ ಹೊಂದಾಣಿಕೆ ಅಲ್ಲಿ ಸಾಧ್ಯ ಆಗಿದೆ. ಆದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಅದು ಸಾಧ್ಯ ಆಗಿಲ್ಲ. ಅದು ಯಾವ ಮಟ್ಟಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ರಾಹುಲ್ ಗಾಂಧಿ ಮತ್ತು ಲಾಲು ಪ್ರಸಾದ್ ಯಾದವ್ ಅವರೇ ಮಾತಾಡಿದರೆ, ಆದ್ರೂ ಕೂಡ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ನಡುವೆ ಹೊಂದಾಣಿಕೆ ಸಂಪೂರ್ಣವಾಗಿ ಆಗಿಲ್ಲ. ಅದರಿಂದಾಗಿ ಉಳಿದ ಅಂಗಪಕ್ಷಗಳು, ಈಗ ಲೆಫ್ಟ್ ಪಾರ್ಟೀಸ್ ಇದಾವೆ, ಸಣ್ಣ ಪುಟ್ಟ ಪಾರ್ಟಿಗಳಿದಾವಲ್ಲ, ಅದು ಕೂಡ ಸಮಸ್ಯೆಯಾಗಿ ಕಾಡ್ತಿದೆ. ಇದರಿಂದಾಗಿ ಈಗ ಏನಾಗ್ಬೋದು, ಕೆಲವು ಕಡೆ ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಆರ್ ಜೆ ಡಿ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಗಳು ಅಥವಾ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಗಳು, ಅದೇ ರೀತಿ ಕಾಂಗ್ರೆಸ್ ವಿರುದ್ಧ ಆರ್ ಜೆ ಡಿ ಅಭ್ಯರ್ಥಿಗಳು ಕಣಕ್ಕಿಳಿಯುವ ಸಾಧ್ಯತೆಗಳು ಇದಾವೆ. ಇವತ್ತಿಗೆ ಮೊದಲ ಹಂತದ ನಾಮಿನೇಷನ್ ಪ್ರಕ್ರಿಯೆ ವಾಪಸ್ ತೆಗೆದುಕೊಳ್ಳುವ ಪ್ರಕ್ರಿಯೆ ವಾಪಸ್ ಆಗ್ತಿದೆ ಅಷ್ಟೇ. ಉಳಿದಂತೆ ಇನ್ನು ಬಾಕಿ ಹಂತಗಳಲ್ಲಿದ್ದಾವೆ. ಪ್ಲಸ್ ಇಲ್ಲೂ ಕೂಡ ಯಾರು ಕಣದಲ್ಲಿರ್ತಾರೆ, ಹೇಗಿರ್ತಾರೆ, ಅವ್ರು ಎಷ್ಟು ಪರಿಣಾಮಕಾರಿಯಾಗಿರ್ತಾರೆ, ಕಾಂಗ್ರೆಸ್ ಅವರನ್ನು ವಾಪಸ್ ತಗೊಳಿಸುತ್ತಾ ಅಥವಾ ಆರ್ ಜೆ ಡಿ ತನ್ನ ಅಭ್ಯರ್ಥಿಗಳನ್ನು ವಾಪಸ್ ತೆಗೆಸುತ್ತಾ, ಈ ಥರದ್ದೆಲ್ಲ ಏನೋ ಪ್ರಶ್ನೆಗಳು ಇದ್ದೇ ಇದಾವೆ. ಒಟ್ಟಿನಲ್ಲಿ ಏನು ಆರಂಭದಲ್ಲಿ ಇತ್ತಲ್ಲ ಇಂಡಿಯಾ ಮೈತ್ರಿಕೂಟ ಈ ಸಲ ಪ್ರಬಲವಾದಂತಹ ಸ್ಪರ್ಧೆಯನ್ನು ನೀಡುತ್ತೆ, ಪೈಪೋಟಿಯನ್ನು ನೀಡುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತಲ್ಲ, ಅದು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರ್ತಾ ಇದೆ.
ಹ್ಮ್ ಓಕೆ ಓಕೆ
ಈಗ ಎನ್ ಡಿ ಎ ಮೈತ್ರಿಕೂಟ ಮೇ ಏನು ಮೇಲುಗೈ ಸಾಧಿಸಿದೆ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಧರಣೀಶ್ ಅವ್ರೆ, ನಿಮ್ಗೆ ಯಾಕೆ ಅಂತ ಅನ್ಸುತ್ತೆ ಅಂದ್ರೆ ಚುನಾವಣೆಗಿಂತ ಮುಂಚೆ ಅದು ಬರೀ ಬಿಹಾರ್ ಅಂತ ಅಲ್ಲ, ನಾವು ಮಹಾರಾಷ್ಟ್ರ ತಗೋಬಹುದು, ಹರಿಯಾಣ ತಗೋಬಹುದು ಅಥವಾ ದೆಹಲಿ ತಗೋಬಹುದು, ಇಂಡಿಯಾ ಮೈತ್ರಿಕೂಟ ಬಹಳ ಪ್ರಬಲವಾಗಿ ಕಾಣುತ್ತೆ. ಆದ್ರೆ ಸೀಟು ಹಂಚಿಕೆ ಅಂತ ಬಂದಾಗ ದೊಡ್ಡ ದೊಡ್ಡ ಪಕ್ಷಗಳಿರುವ ಬಿಜೆಪಿ ಅಥವಾ ಇತರ ಬೇರೆ ಬೇರೆ ರಾಜ್ಯದ ಪ್ರಾದೇಶಿಕ ಪಕ್ಷಗಳು ಒಂದು ಹಂತದಲ್ಲಿ ಒಗ್ಗಟ್ಟಿಗೆ ಹೊಂದಾಣಿಕೆಗೆ ಬಂದರೂ ಕೂಡ ಯಾವ ರಾಜ್ಯದಲ್ಲೂ ಇಂಡಿಯಾ ಬ್ಲಾಕ್ ಬರೋದಕ್ಕೆ ಸಾಧ್ಯನೇ ಆಗಿಲ್ಲ. ಹರಿಯಾಣದಲ್ಲಿ ಆಮ್ ಆದ್ಮಿ ಪಕ್ಷ ಸ್ಪರ್ಧೆ ಮಾಡಿಲ್ಲ ಅಂದ್ರೆ ಕಾಂಗ್ರೆಸ್ನ ಗೆಲುವಿನ ಸಾಧ್ಯತೆ ಹೆಚ್ಚಿತ್ತು. ಯಾಕೆ ಹೀಗಾಗುತ್ತೆ? ಕೊನೆ ಕ್ಷಣ ಬಂದಾಗ ಇಂಡಿಯಾ ಮೈತ್ರಿಕೂಟದಲ್ಲಿ ಯಾವ ರಾಜ್ಯದಲ್ಲೂ ಯಾವ ಒಂದು ಒಮ್ಮತಕ್ಕೆ ಅಥವಾ ಹೊಂದಾಣಿಕೆಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ.
ಇದು ಬಹಳ ಸರಳ. ಏನಂದ್ರೆ ಕಾಂಗ್ರೆಸ್ ಈಗ ಇಡೀ ದೇಶಾದ್ಯಂತ ದುರ್ಬಲ ಆಗಿದೆ. ಹಾಗಾಗಿ ಬೇರೆ ಮಿತ್ರ ಪಕ್ಷಗಳು ಅವು ಚೌಕಾಸಿ ಮಾಡುವಂಥದ್ದನ್ನ ಮಾಡೇ ಮಾಡ್ತವೆ.
ಬಿಹಾರದ ವಿಶೇಷ ಏನಪ್ಪಾ ಅಂತಂದ್ರೆ, ಇಡೀ ದೇಶಾದ್ಯಂತ ಡಿ ಎಂ ಕೆಯು ಸೇರಿದಂತೆ ಎಲ್ಲ ಪಕ್ಷ ಎಲ್ಲ ಈ ಪ್ರಾದೇಶಿಕ ಪಕ್ಷಗಳು ಅಥವಾ ಸ್ಥಳೀಯ ಪಕ್ಷಗಳು ಒಂದಲ್ಲ ಒಂದು ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿ ಜೊತೆಗೆ ನೇರವಾಗಿ ಅಥವಾ ಪರೋಕ್ಷವಾಗಿ ಗುರುತಿಸ್ಕೊಂಡಿದ್ದಾವೆ ಅಥವಾ ಬೆಂಬಲಿಸಿದವೆ. ಆದ್ರೆ ಆರ್ ಜೆ ಡಿ ಯಾವತ್ತೂ ಕೂಡ ಇಂಡಿಯಾ ಮೈತ್ರಿಕೂಟವನ್ನ ಅಥವಾ ಇದಕ್ಕಿಂದ ಇದ್ದಂತಹ ಯು ಪಿ ಎ ಮೈತ್ರಿಕೂಟವನ್ನ ಬಿಟ್ಟು ಹೋಗಿಲ್ಲ. ಪ್ರತ್ಯಕ್ಷವಾಗಿ ಆಗ್ಲಿ ಪರೋಕ್ಷವಾಗಿ ಆಗ್ಲಿ ಎನ್ ಡಿ ಎನ್ನ ಅಥವಾ ಬಿಜೆಪಿಯನ್ನ ಬೆಂಬಲಿಸಿಲ್ಲ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಮತ್ತು ಆರ್ ಜೆ ಡಿಯ ಮೈತ್ರಿ ಬಹಳ ಗಾಢವಾದಂಥದ್ದು. ಆದ್ರೂ ಕೂಡ ಸಮಸ್ಯೆ ಆಗಿದೆ. ಏನಪ್ಪಾ ಅಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಬಿಹಾರದಲ್ಲಿ ಕಾಂಗ್ರೆಸ್ನ ಸ್ಟ್ರೈಕ್ ರೇಟ್ ಬಹಳ ಕಡಿಮೆ ಇತ್ತು. ಅಂದ್ರೆ ಅತಿ ಹೆಚ್ಚು ಸೀಟುಗಳಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಸೀಟುಗಳಲ್ಲಿ ಗೆದ್ದಿತ್ತು. ಈ ಲೆಫ್ಟ್ ಪಾರ್ಟಿ ಕಡಿಮೆ ಸೀಟುಗಳಲ್ಲಿ ಕಂಟೆಸ್ಟ್ ಮಾಡಿ ಜಾಸ್ತಿ ಸೀಟುಗಳಲ್ಲಿ ಗೆದ್ದಿತ್ತು. ಸೊ ಈ ಸ್ಟ್ರೈಕ್ ರೇಟ್ ಕಡಿಮೆ ಇದ್ದ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಈ ಬಾರಿ ಅಷ್ಟು ಸೀಟುಗಳನ್ನ ಕೇಳಬಾರ್ದು ಅನ್ನುವಂಥದ್ದು ಆರ್ ಜೆ ಡಿಯ ನಿಲುವು. ಆದ್ರೆ ನಾನು ನಿಮ್ಗೆ ಆಗ್ಲೇ ಹೇಳಿದ್ನಲ್ಲ, ಈ ಚುನಾವಣಾ ಪ್ರಕ್ರಿಯೆಗಳು ಶುರುವಾದ ಸಂದರ್ಭದಲ್ಲಿ ಅಥವಾ ಚುನಾವಣೆಯ ಬಿಸಿ ಏರ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಮೊಮೆಂಟಮ್ ಕ್ರಿಯೇಟ್ ಆಗಿತ್ತಲ್ಲ ಇಂಡಿಯಾ ಮೈತ್ರಿಕೂಟದ ಪರವಾಗಿ, ಅದು ರಾಹುಲ್ ಗಾಂಧಿಯವರ ಕಾರಣಕ್ಕೆ. ಎಷ್ಟು ಮಟ್ಟಿಗೆ ಅಂದ್ರೆ, ಈ ಬಾರಿ ರಾಹುಲ್ ಗಾಂಧಿಯವರೇ ಬಿಹಾರ ಚುನಾವಣೆಯ ಅಜೆಂಡಾವನ್ನು ಸೆಟ್ ಮಾಡ್ತಿದ್ದಾರೆ ಅನ್ನುವ ಮಟ್ಟಕ್ಕೆ ರಾಹುಲ್ ಗಾಂಧಿ ಅಲ್ಲಿ ಪ್ರಭಾವ ಬೀರಿದ್ರು. ಹಾಗಾಗಿ ಕಾಂಗ್ರೆಸ್ ನಿಲುವೇನಿತ್ತು ಅಂತಂದ್ರೆ, ನಾವು ಈ ಸಲದ ಚುನಾವಣೆಯನ್ನ ಲೀಡ್ ಮಾಡ್ತಿರೋದ್ರಿಂದ ನಮಗೆ ಹೆಚ್ಚಿನ ಸೀಟ್ ಬೇಕು ಅನ್ನುವಂಥ ನಿಲುವಿಗೆ ಕಾಂಗ್ರೆಸ್ ಅಂಟ್ಕೊಳ್ತು. ಸೊ ಅದರಿಂದಾಗಿ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ನಡುವೆ ಪೈಪೋಟಿ ಶುರುವಾಯಿತು. ಅದು ಸ್ವಲ್ಪ ಅಸಮಾಧಾನಕ್ಕೂ ಕೂಡ ಕಾರಣವಾಯಿತು. ಅದು ಈಗ ಈ ರೀತಿ ಅಂದ್ರೆ ಬಹಿರಂಗ ಕಿತ್ತಾಟ ಆಗುವ ಮೂಲ ಮಟ್ಟಿಗೆ ಹೊರಬ ಹೊರಬರ್ತಾ ಇದೆ. ಇದು ಡೆಫಿನೆಟ್ಲಿ ಈಗ ಆಲ್ರೆಡಿ ನೋಡಿ ಎನ್ ಡಿ ಎ ಪರವಾದಂಥ ವಾತಾವರಣ ಇದೇನೋ ಅನ್ನುವಂತಹ ಪರಿಸ್ಥಿತಿಯನ್ನ ಅಲ್ಲಿಂದ ಬಿಂಬಿಸಲಾಗ್ತಾ ಇದೆ. ಯಾಕೆಂದ್ರೆ ಈ ಇಂಡಿಯಾ ಮೈತ್ರಿ ಕಿತ್ತಾಟದ ಕಾರಣಕ್ಕೆ. ಇದೇ ಕಿತ್ತಾಟ ಮುಂದುವರೆದ್ರೆ ಡೆಫಿನೆಟ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಇನ್ನಷ್ಟು ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಅಟ್ಲೀಸ್ಟ್ ಉಳಿದ ಹಂತಗಳ ಚುನಾವಣೆಗೋಸ್ಕರನಾದ್ರೂ ಚುನಾವಣೆಗಳಿಗಾದ್ರೂ ಆರ್ ಜೆ ಡಿ ಮತ್ತು ಕಾಂಗ್ರೆಸ್, ಯಾಕಂದ್ರೆ ಉಳಿದ ಪಕ್ಷಗಳು ಫಾರ್ ಎಕ್ಸಾಂಪಲ್ ಲೆಫ್ಟ್ ಪಾರ್ಟೀಸು ಅಥವಾ ಬೇರೆ ಸಣ್ಣ ಪುಟ್ಟ ಪಾರ್ಟಿಗಳು ಅಷ್ಟೇನು ನಿರ್ಣಾಯಕ ಅಲ್ಲ. ಆ ಇದು ಲೆಫ್ಟ್ ಪಾರ್ಟೀಸ್ ಕಳೆದ ಬಾರಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದಿದ್ರು ಕೂಡ, ಅಂದ್ರೆ ಹತ್ತೊಂಬತ್ತು ಸೀಟ್ ಕಂಟೆಸ್ಟ್ ಮಾಡಿ ಅವ್ರು ಹನ್ನೆರಡು ಸೀಟಲ್ಲಿ ಏನೋ ಗೆದ್ದಿದ್ರು ಅನ್ಸುತ್ತೆ ಲಾಸ್ಟ್ ಟೈಮ್. ಸೊ ಅಷ್ಟ್ರ ಮಟ್ಟಿಗೆ ಅವರ ಸ್ಟ್ರೈಕ್ ರೇಟ್ ಜಾಸ್ತಿ ಇತ್ತು. ಬಟ್ ಈ ಸಲ ಅದು ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಬಹಳ ಮುಖ್ಯವಾಗಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ನಡುವೆ ಹೊಂದಾಣಿಕೆ ಆಗೋದು ಕಷ್ಟ ಆಗ್ತಾ ಇದೆ, ತುಂಬಾನೇ ಕಷ್ಟ ಆಗ್ತಿದೆ.
ಅದು ಮುಂದೆ ಬೇರೆ ಬೇರೆ ರೀತಿ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ. In fact N D A ಈ ಮತಗಳ್ಳತನದ ಆರೋಪ ಮತ್ತೆ ನಿತೀಶ್ ಕುಮಾರ್ ಅವರಿಗಿರುವಂತಹ ಆಡಳಿತ ವಿರೋಧಿ ಅಲೆ, ಅದಲ್ಲದೆ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಮಾಡಿರುವಂತಹ ಹೊಸ ಪಕ್ಷ ಜನಸುರಾಜ್ ಪಕ್ಷದ ಹೊಡೆತ, ಇವೆಲ್ಲವಿಂದ ಪಾರಾಗ್ಲಿಕ್ಕೆ ಅದು ಅತಿ ಹೆಚ್ಚು ನಂಬಿಕೊಂಡಿರೋದು ಇಂಡಿಯಾ ಮೈತ್ರಿಕೂಟದ ಕಿತ್ತಾಟವನ್ನ. ಸೊ ಹಾಗಾಗಿ ಇದು ಮುಂದೆ ಯಾವ ರೀತಿ ತಿರುವುಗಳನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಬಹಳ ಕುತೂಹಲಕಾರಿಯಾದಂತಹ ವಿಷಯ.
ಡನ್, ಕಾದ್ ನೋಡೋಣ. ಧರಣೇಶ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಹಂಚ್ಕೊಂಡ್ರಿ, ಧನ್ಯವಾದಗಳು. ಹಾಗೇನೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. Thank you.
Thank you, ನಿಮಗೂ ಶುಭಾಶಯಗಳು.
Thank you. ಇದಾಗಿತ್ತು ಇವತ್ತಿನ Vartha Bharati ಯ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೆ ಅನಿಸಿಕೆ, ಅಭಿಪ್ರಾಯಗಳೇನಾದ್ರೂ ಇದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.